ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ KGF ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
ರಾಜಗೋಪುರದ ನಿರ್ಮಾಣದ ಸಂಕಲ್ಪಕ್ಕೆ ಯಾವುದೇ ವಿಘ್ನ ತರಬೇಡಿ, ಶಾಸಕಿ ರೂಪಕಲಾ ಶಶಿಧರ್ ಮನವಿ. KGF ನಗರದಲ್ಲಿ 100 ವರ್ಷಗಳ ಇತಿಹಾಸವಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ರಾಜಗೋಪುರ ನಿರ್ಮಾಣಕ್ಕೆ KGF ಕ್ಷೇತ್ರದ ಶಾಸಕಿ ರೂಪಕಲಾ ಶಶಿಧರ್ ಅವರು ಸಂಕಲ್ಪ ತೊಟ್ಟಿದ್ದು, ಈ ಸಂಕಲ್ಪಕ್ಕೆ ಯಾವುದೇ ವಿಘ್ನಗಳನ್ನ ತರಬೇಡಿ ಎಂದು ಮುಖಂಡರಲ್ಲಿ ಶಾಸಕಿ ರೂಪಕಲಾ ಶಶಿಧರ್ ಅವರು ಮನವಿ ಮಾಡಿಕೊಂಡರು. ಇಂದು ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡು ರಾಜಗೋಪುರ ನಿರ್ಮಾಣ ವಿಚಾರದಲ್ಲಿ ಹಿರಿಯರಿಂದ ಸಲಹೆ ಸೂಚನೆಗಳನ್ನ ಪಡೆಯುವ ನಿಟ್ಟಿನಲ್ಲಿ ಮುಖಂಡರ ಸಭೆಯನ್ನ ಏರ್ಪಡಿಸಿದ್ದರು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕಿ ರೂಪಕಲಾ ಶಶಿಧರ್ ಅವರು, ಮುಖ್ಯಮಂತ್ರಿಗಳು ನೀಡಿರುವ 25 ಕೋಟಿ ವಿಶೇಷ ಅನುದಾನದಲ್ಲಿ 4 ಕೋಟಿ ರೂಪಾಯಿಗಳನ್ನ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ರಾಜಗೋಪುರ ನಿರ್ಮಾಣಕ್ಕೆ ಮೀಸಲಿಟ್ಟಿದ್ದು, ಇನ್ನು ಒಂದು ವರ್ಷದೊಳಗೆ ರಾಜಗೋಪುರವನ್ನ ನಿರ್ಮಿಸಿ ಲೋಕಾರ್ಪಣೆ ಮಾಡುವುದಾಗಿ ತಿಳಿಸಿದರು. ಇನ್ನು ಇದಕ್ಕೂ ಮುನ್ನ ಹಲವು ಬಾರಿ ರಾಜಗೋಪುರ ನಿರ್ಮಾಣಕ್ಕೆ ಮುಂದಾದವರ ವಿರುದ್ಧ ಷಡ್ಯಂತ್ರ ಹೂಡಿ ಕೆಲವರು ಕೋರ್ಟ್ ಮೆಟ್ಟಿಲು ಸುತ್ತುವಂತೆ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ರಾಜಗೋಪುರ ನಿರ್ಮಾಣ ಮಾಡುವ ವಿಚಾರದಲ್ಲಿ ಯಾವುದೇ ತೊಂದರೆ ನೀಡದೆ ತಮ್ಮ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನ ನೀಡಬೇಕು ಎಂದು ಮುಖಂಡರಿಗೆ ಮನವಿ ಮಾಡಿದರು. ಇನ್ನು ಇದೇ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಮು ಲಕ್ಷ್ಮೀನಾರಾಯಣ್, ಜಯಸಿಂಹ ಕೃಷ್ಣಪ್ಪ, ಮಾಜಿ ನಗರಸಭೆ ಅಧ್ಯಕ್ಷರು ವಲ್ಲಾಳ್ ಮುನಿಸ್ವಾಮಿ, ಮುಖಂಡರಾದ ಶಿಂದೆ ಕಾರ್ತಿಕ್, ಮುನಿರತ್ನಂ ನಾಯ್ಡು, ರಾಜಗೋಪಾಲ್ ಸೇರಿದಂತೆ ಇತರ ಹಿರಿಯ ಮುಖಂಡರು ಮಾತನಾಡಿ ತಮ್ಮ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನ ನೀಡಿದರು.
ಯಾವುದೇ ಒಂದು ಪ್ರಸ್ತಾವನೆ, ದೇವಸ್ಥಾನದ್ದು ಪ್ರಸ್ತಾವನೆ ಹೋದಾಗ, ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಪ್ರಸ್ತಾವನೆ ಹೋದಾಗ ಆ ಪ್ರಸ್ತಾವನೆಗೆ ಪೂರಕವಾಗಿ ದೂರುಗಳು ಹೋಗ್ತಾ ಇತ್ತು ಹೆಚ್ಚಿನ ಸಂಖ್ಯೆಯಲ್ಲಿ KGF ಇಂದ ಅನ್ನೋದು ನಾನು ಕೇಳ್ಪಟ್ಟಿದ್ದೇನೆ. ಭಕ್ತಿಯಿಂದ ಮಾಡುವಂತ ಕೆಲಸ, ಶ್ರದ್ಧೆಯಿಂದ ಮಾಡುವಂತ ಕೆಲಸ, ಇದರಲ್ಲಿ ಯಾವುದೇ ಪಕ್ಷ ಅಂತ ಬರಲ್ಲ, ಯಾವುದೇ ಧರ್ಮ ಜಾತಿ ಅನ್ನುವಂಥದ್ದು ಬರಲ್ಲ. ನಮ್ಮ KGF ನಲ್ಲಿ ಇರುವ ಎಲ್ಲಾ ಭಕ್ತಾದಿಗಳ ಪರವಾಗಿ ನಾವು ನಿಂತು ಮಾಡ್ತಾ ಇದೀವಿ. ಕೋರ್ಟ್ಗೆ ಹೋಗೋದು, ಕಮಿಷನರ್ಗೆ ಹೋಗೋದು, ದೂರ್ ಕೊಡೋದು, ಕೆಲಸಗಳಲ್ಲಿ ವಿಘ್ನ ಆಗ್ಬಾರ್ದು ಅಂತ ನನ್ನ ಮನ್ಸಿಗೆ ಬಂದಿದ್ರಿಂದ ನನ್ನ ಕ್ಷೇತ್ರದಲ್ಲಿ ಯಾರ್ಯಾರು ಹಿರಿಯರಿದ್ದಾರೆ, ಯಾರಿಗೆ ಭಕ್ತಿಪೂರ್ವಕವಾಗಿ ಈ ಕೆಲಸನ ಶ್ರದ್ಧೆಯಿಂದ ಮಾಡ್ಬೇಕು ಅನ್ಸುತ್ತೆ, ಅವ್ರನ್ನೆಲ್ಲಾನು ನಾನು ಕೈ ಜೋಡಿಸಿ ಬನ್ನಿ, ನನಗೆ ಸಲಹೆ ಕೊಡಿ, ಸೂಚನೆ ಕೊಡಿ ಅಂತ. ಹಿಂದೆ ಯಾರೋ ಒಬ್ರು ಭಕ್ತರು ಬಂದು ದೇವ್ರ ಕಾರ್ಯ ಅದು, ರಾಜಗೋಪುರ ಸಂಕಲ್ಪ ಮಾಡೋಣ ಮಾಡೋಣ ಅಂತ ಮುಂದೆ ಹೋದ್ರೆ ಅವ್ರನ್ನ ಕೋರ್ಟಲ್ಲಿ ನಿಲ್ಲಿಸ್ತಾರೆ, ಇಲ್ಲ ಕಮಿಷನರ್ ದೂರ್ ಕೊಡ್ತಾರೆ. ಅಂತ ಪರಿಸ್ಥಿತಿ ಬರ್ಕೂಡ್ದು ಅನ್ನುವಂಥದ್ದು ಒಂದು ಸಂಕಲ್ಪ ಮಾಡಿ ನಾನು ದೇವರಲ್ಲಿ ಪೂಜೆ ಮಾಡಿ ಗ್ರಾಂಟ್ ತಂದಾದ್ಮೇಲೆ ಮುಜರಾಯಿ ಇಲಾಖೆಯಲ್ಲಿ ಗ್ರಾಂಟ್ ತಂದು ರೆಡಿ ಇಟ್ಕೊಂಡು ಮುಜರಾಯಿ ಇಲಾಖೆನೆ ರೂಪುರೇಷೆಗಳನ್ನ, ಅಂದ್ರೆ ಪ್ಲಾನು ಯಾವ ರೀತಿ ಇರಬೇಕು, ಈ ದೇವಸ್ಥಾನಕ್ಕೆ ಯಾವ ರೀತಿ ನೀತಿಯಲ್ಲಿ ಮಾಡ್ಬೇಕು ಅನ್ನುವಂಥದ್ದನ್ನ ಮುಜರಾಯಿ ಇಲಾಖೆನೇ ಮಾಡುತ್ತೆ. ಅಲ್ಲಿ ಒಂದು ಟೆಕ್ನಿಕಲ್ ವಿಂಗ್ ಇರುತ್ತೆ. ಅವ್ರು ಮಾಡುವಾಗ, ವರ್ಕ್ ಎಕ್ಸಿಕ್ಯೂಟ್ ಮಾಡುವಾಗ PWD ಇಲಾಖೆ ಟೆಂಡರ್ ಮಾಡುತ್ತೋ, ಅದ್ರಲ್ಲಿ ಒಂದ್ 2-3 ಇಲಾಖೆಯಲ್ಲಿ ಮಾಡ್ಬೋದು, ಟೆಂಡರ್ ಮಾಡ್ಬೋದು. ಟೆಂಡರ್ ಮಾಡಿದಾಗ ಮದುರೆಯಲ್ಲಿ ಅದರ ಆರ್ಕಿಟೆಕ್ಟ್ಸ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅದನ್ನ. ಸೊ ಇವೆಲ್ಲಾನು ಸೇರಿಸಿ ಎಲ್ಲಾ ರೀತಿಯಲ್ಲೂ ಎಲ್ಲಾ ವಿಚಾರದಲ್ಲೂ ಕೂಡ ಪರಿಣಿತಿ ಇರುವಂತವ್ರನ್ನ ನಾವು ಮಾಡಿಸ್ಬೇಕು. ಅದನ್ನ ಇನ್ ಟೈಮ್ ಮಾಡಿಸ್ಬೇಕು ಅಂತಂದ್ರೆ ನಿಮ್ಗೆಲ್ಲಾ ವಿಚಾರ ಗೊತ್ತಿದ್ದಾಗ ಮಾತ್ರ ಯಾವ ಸ್ಟ್ಯಾಂಡ್ ತಗೊಂಡ್ರೆ ಕರೆಕ್ಟ್, ಯಾವ ಸ್ಟ್ಯಾಂಡ್ ತಗೋಬಾರ್ದು ಅನ್ನುವಂತ ವಿಚಾರ ನಾವ್ ಯೋಚನೆ ಮಾಡ್ತಾ ಇರೋದು. ಬಹಳ ಭಕ್ತಾದಿಗಳ ಕನ್ಸಾಗಿತ್ತಿದು. ನನ್ಸ್ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರ ಆಶೀರ್ವಾದ ಇರ್ಬೇಕು. ಪ್ರತಿಯೊಬ್ರು ಈ ಒಂದು ಕೆಲಸದಲ್ಲಿ ಅವರ ಆಶೀರ್ವಾದ ಮತ್ತೆ ಅಭಿಪ್ರಾಯ, ಸಲಹೆ, ಸೂಚನೆ ಎಲ್ಲಾನು ಗಟ್ಟಿಯಾಗಿ ನಿಲ್ಬೇಕು ಅನ್ನುವಂಥದ್ದು. ನೀವು ವಿಶೇಷವಾಗಿ ಬಹಳ ಸತಿ ಪ್ರಯತ್ನ ಮಾಡಿರುವಂತದ್ದು ನಿಮ್ ಗಮನಕ್ಕಿದ್ರೆ ಕೂಡ ಅದನ್ನ ಯಾವ ತರ ಕೆಲಸ ಅರ್ಸ್ಕೊಳ್ಳೋ ಅಂತ ವಿಚಾರದಲ್ಲಿ, ಯಶಸ್ಸು ತರೋ ಅಂತ ವಿಚಾರದಲ್ಲಿ, ದೇವ್ರ ಕೆಲಸ ಅದು ವಿಘ್ನ ಆಗದೆ ಇರೋಂಗ್ ನೋಡ್ಕೋಬೇಕು ಅಂತಂದ್ರೆ ನಮ್ಗೊಂದು ರೀತಿ ನೀತಿ ಬೇಕು, ಸಂಕಲ್ಪ ಬೇಕು. ಅದಕ್ಕೆ ದೈವಿ ಸಂಕಲ್ಪ ಮಾಡಿ CM ಕೊಟ್ಟ ಸ್ಪೆಷಲ್ ಗ್ರಾಂಟ್ ಅಲ್ಲೇ ದುಡ್ಡನ್ನ ನಾನು ರಿಸರ್ವ್ ಮಾಡಿ ದೈವಿ ಸಂಕಲ್ಪ ಮಾಡಿ ನನ್ನ ಕ್ಷೇತ್ರದ ಗುರು ಹಿರಿಯರು, ಭಕ್ತರು, ವಿಶೇಷವಾಗಿ ಕಾಳಜಿ ಇರುವಂತವ್ರು ಇವ್ರನ್ನೆಲ್ಲಾರನ್ನು ಒಟ್ಟಿಗೆ ಸೇರ್ಸಿದೀನಿ. ಮತ್ತೆ ಇದಕ್ಕೆಂದೂ ವಿಘ್ನ ಬರಬಾರ್ದು. ಯಾಕಂದ್ರೆ ಇವ್ರ ಶಕ್ತಿ, ಇವ್ರ ಪ್ರಾರ್ಥನೆ, ಇವರಲ್ಲಿರುವಂತ ದೃಢ ಸಂಕಲ್ಪ ಅಂತ ನಾನು ತಂದಿದ್ದೀನಿ. ಮುಜರಾಯಿ ಇಲಾಖೆಗೆ ಸೇರುವಂತ ಬಹಳ ವರ್ಷಗಳಿಂದ ದೇವಸ್ಥಾನಕ್ಕೆ ಅನುದಾನ ಬಿಡುಗಡೆ ಮಾಡದೇ ಇರುವಂತ ಸಂದರ್ಭದಲ್ಲಿ ಅದರಲ್ಲೂ ಮುಖ್ಯವಾಗಿರುವಂತ ದೇವಸ್ಥಾನಗಳನ್ನ ಸೇರ್ಸಿದ್ದೀನಿ. ಅದಾದ್ಮೇಲೆ ಇನ್ನೂ 5 ಕೋಟಿ ಅನುದಾನ ತಂದಿದ್ದೀನಿ. ನಗರ ಭಾಗಕ್ಕೆ 4 ಕೋಟಿ, ಅದು ಸಪರೇಟ್. CM ನ 25 ಕೋಟಿ ಸ್ಪೆಷಲ್ ಅನುದಾನ ಬಿಟ್ಟು ಅದು PWDಗೆ, ಸಮಾಜ ಕಲ್ಯಾಣ ಇಲಾಖೆಗೆ, ಮುಜರಾಯಿ ಇಲಾಖೆಗೆ, ಅದಾದ್ಮೇಲೆ ನಾವು PRDಗೂ ಕೂಡ ತಗೊಂಡ್ ಬಂದಿದೀವಿ. ಆ ತರ 5-6 ಇಲಾಖೆಯಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡ್ಬೇಕು ಅಂತ. ಆಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಅಲ್ಲೂ 5 ಕೋಟಿ ಅನುದಾನ ಕೊಟ್ಟಿದ್ದಾರೆ. ನಗರ ಭಾಗದಲ್ಲಿ 4 ಕೋಟಿ, ಮತ್ತೆ ಇನ್ನೊಂದು ಕೋಟಿ ಗ್ರಾಮೀಣ ಭಾಗದಲ್ಲಿ ಮಾಡುವಂಥದ್ದು. ಸೊ ಇಷ್ಟೆಲ್ಲ 30ರಿಂದ 40 ಕೋಟಿ ಅನುದಾನದ ರೂಪುರೇಷೆಗಳಲ್ಲಿ ದೇವಸ್ಥಾನಕ್ಕೆ ವಿಶೇಷವಾಗಿ ರಾಜಗೋಪುರಕ್ಕೆ ಕಾಳಜಿಯಿಂದ ಜವಾಬ್ದಾರಿಯಿಂದ ಮಾಡ್ಬೇಕು. ಮತ್ತೆ ನನಗೂ ಕೂಡ ಕೆಲವೊಂದು ಅನುಭವದ ಕೊರತೆ ಇರುತ್ತೆ. ಅದರಿಂದ ಅದರಲ್ಲಿ ಪರಿಣಿತಿ ಇರುವಂತವ್ರು, ಅನುಭವ ಇರುವಂತವ್ರು, ದೇವ್ರ ಕೆಲಸನ ಮಾಡಿರುವಂತವ್ರನ್ನ ಎಲ್ಲಾನು ಒಂದ್ ಹತ್ರ ಸೇರಿಸಿ ಅವರ ಆಶೀರ್ವಾದ, ಅವರ ಮಾರ್ಗದರ್ಶನದಲ್ಲಿ ದೈವಿ ಸಂಕಲ್ಪ ಆಗ್ಬೇಕು ಅಂತ ಇದೇ ಜಾಗದಲ್ಲೇ ಕುತ್ಕೊಂಡಿದೀವಿ. ಇದೇ ಜಾಗದಲ್ಲೇ ಇವರ ಎಲ್ಲರ ಅಭಿಪ್ರಾಯನ ತಗೊಳ್ಳುವಂತ ಪ್ರಯತ್ನ ಮಾಡಿದ್ವಿ. 3-4 ಸತಿ ಪ್ರಯತ್ನ ಆಗಿದೆ, 3-4 ಸತಿ ದೇವಸ್ಥಾನದ ಕಮಿಟಿಯಿಂದ ಪ್ರಯತ್ನ ಆಗಿದೆ, ಆದ್ರೆ ಸಕ್ಸಸ್ ಆಗಿಲ್ಲ, ಯಶಸ್ಸನ್ನ ಕಾಣ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ದೈವಿ ಸಂಕಲ್ಪ ಮಾಡಿದೀವಿ.
ಆಲ್ರೆಡಿ ಮಾಸ್ಟರ್ ಪ್ಲಾನ್ ರೆಡಿ ಆಗಿದೆ. ನಮ್ಮ ನೀವು ಆಲ್ರೆಡಿ ಅದು ನಮ್ಗೆ ಅವಾಗ ಪರ್ಮಿಷನ್ಗೆ ಒಂದು 4-5 DC ಹತ್ರ ಕೂಡ ಮೀಟಿಂಗ್ ಆಗಿತ್ತು, ಕಮಿಷನ್ ಹತ್ರ ಮೀಟಿಂಗ್ ಆಗಿತ್ತು. ಕಾರಣಾಂತರದಿಂದ ಅದು ಅಲ್ಲಿಗೆ ನಿಲ್ಲಲ್ಪಟ್ಟಿತ್ತು. ಈಗ ಭಗವಂತ ನಿಮ್ಮ ನೇತೃತ್ವದಲ್ಲಿ ಈ ಕೆಲಸ ಆಗಬೇಕು ಅಂತ ಮತ್ತು ನಿಮ್ಮ ಆಸಕ್ತಿಯಿಂದ ಈ ಕೆಲಸ ಯಶಸ್ವಿಯಾಗಿ ನಡೀತಾ ಇದೆ. ಸಾರ್ವಜನಿಕರು ನಮ್ಮಂಥವ್ರಿಗಿಂತ ವಿಶೇಷವಾಗಿ ಧಾರ್ಮಿಕ ದತ್ತಿ ಇಲಾಖೆಯಲ್ಲೇ ಅಲ್ಲಿ ಇಂಜಿನಿಯರ್ಗಳಿದ್ದಾರೆ, ಇದಕ್ಕೋಸ್ಕರ ಇಂಜಿನಿಯರ್ಗಳಿದ್ದಾರೆ ಮತ್ತು ಈ ಪದ್ಧತಿಯಲ್ಲೇ ಇರುವಂಥವ್ರನ್ನ ವಿಶೇಷವಾಗಿ ಸರ್ಕಾರದ ಕಡೆಯಿಂದ ನೇಮಿಸ್ಕೊಂಡಿದ್ದಾರೆ. ಅಂಥವರೆಲ್ಲ ಸಲಹೆಗಳು ಕೂಡ ಕೊಟ್ಟಿದ್ದಾರೆ. ಅದು ಆಲ್ರೆಡಿ ರೆಕಾರ್ಡ್ ಇದೆ, ದೇವಸ್ಥಾನದಲ್ಲೇ ಇದೆ. ಸೊ ಇನ್ನು ಉಳಿದಂಥವ್ರು ನೀವೇನೋ ಸಲಹೆಗಳು ಕೊಟ್ಟರೆ ಅದನ್ನ ಏನೋ ಬದಲಾವಣೆ ಮಾಡ್ಕೋಬೇಕು ಅನ್ನೋಗಿದ್ರೆ ಅದು ಬದಲಾವಣೆ ಮಾಡ್ಕೊಂಡು ಈ ಕೆಲಸ ಯಶಸ್ವಿಯಾಗಿ ಮುಗ್ಲಿ. ಆ ಭಗವಂತ ನಿಮ್ಗೂ ಮತ್ತು ಈ
ಹೇಳೋ ಏನು ಮಾತಾಡೋ
ಆ ಭಗವಂತ ನಿಮ್ಮ ನೇತೃತ್ವ ನಡೆಸಿ ಈ ಸಂದರ್ಭದಲ್ಲಿ ಇಲ್ಲಿ ಎಲ್ಲರೂ ಕೈ ಜೋಡಿಸುವಂತ ಎಲ್ಲರೂ ಕೂಡ ಭಗವಂತನ ಕೃಪೆಯಿಂದ ಯಶಸ್ವಿಯಾಗಲಿ, ಊರಿಗೆ ಇಡೀ ಜನಾಂಗಕ್ಕೆ ಎಲ್ಲರಿಗೂ ಕೂಡ ಅದರಿಂದ ಕೃಪೆ ಸಿಗ್ಲಿ ಅಂತ ಹೇಳ್ಕೊಂಡ್ಬಿಟ್ಟು ನನ್ನ
ಎಲ್ಲ ಭಕ್ತಾದಿಗಳಲ್ಲಿ ಎಲ್ರಿಗೂ ಸಾಷ್ಟಾಂಗವಾದಂತ ನಮಸ್ಕಾರ. ಈ ಒಂದು ಬೃಹದಾಕಾರವಾದಂತಹ ಕಾರ್ಯವನ್ನ ಸುಮಾರು 30 ವರ್ಷಗಳಿಂದ ಅನೇಕ ಭಕ್ತಾದಿಗಳು, ಅನೇಕ ಮಹನೀಯರು, ಅನೇಕ ಇವರೆಲ್ಲರೂ ಕೂಡ ಇದನ್ನು ಕೈಗೊಂಡಿದ್ರು. ಆದ್ರೆ ಭಗವಂತನ ಕೃಪೆ ಆ ಒಂದು ರಾಜಗೋಪುರದ ಮೇಲೆ ಆಗಲಿಲ್ಲ. ಈಗ ನಮ್ಮ ಎಲ್ಲರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರ ನೇತೃತ್ವದಲ್ಲಿ ಎಲ್ಲ ಜನ ಕೂಡ ಇದರಲ್ಲಿ ಯಾವುದೇ ಒಂದು ಪಕ್ಷ, ಯಾವುದೇ ಒಂದು ಭೇದ, ಯಾವುದೇ ಒಂದು ಮತ, ಯಾವುದೇ ಒಂದು ಇದು ಇಲ್ಲ, ಎಲ್ಲರೂ ಸೇರಿ ಒಟ್ಟುಗೂಡಿ ಈ ಒಂದು ಬೃಹದಾಕಾರವಂತ ರಾಜಗೋಪುರವನ್ನು ಕಟ್ಟೋದಕ್ಕೆ ಅವರು ನಿರ್ಣಯ ಕೈಗೊಂಡು ಎಲ್ಲಾ ಸಮುದಾಯದವರನ್ನು ಎಲ್ಲರನ್ನೂ KGF ಕ್ಷೇತ್ರದ ಜನತೆಯ ಎಲ್ಲ ಹಿರಿಯರು ಮತ್ತು ಭಕ್ತಾದಿಗಳು ಎಲ್ಲರೂ ಬಂದು ಇವತ್ತು ಸೇರಿ ನಿಮ್ಮ ನಿಮ್ಮ ಒಂದು ಸಮಜಾಯಿಷಿಯನ್ನು ಕೂಡಿ ಯಾವ ರೀತಿ ಮಾಡೋಣ, ಯಾವ ರೀತಿ ರೂಪರೇಖೆಗಳಿರಬೇಕು, ಇದಕ್ಕೆ ಏನು ಇವಾಗ ತಾನೇ ಅನೇಕ ಜನ ಇಲ್ಲಿನ ಒಂದು ಭಕ್ತಾದಿಗಳು ಮತ್ತು ಅನೇಕ ಜನ ಹೇಳಿದ್ರು. ಅದರ ಒಂದು ಕಾರ್ಯದ ಮುಂದೆ ಆಗಿದ್ರೆ ಅದು ಹಂಗೆ ಆಗ್ತಾ ಇತ್ತು. ಏನೋ ಒಂದು ಅಡಚಣೆಗಳು ಏನೋ ಒಂದು ಗೊತ್ತಾಗ್ಲಿಲ್ಲ, ಅದು ಭಗವಂತನ ಕೃಪೆ. ಆದ್ರಿಂದ ಮಾನ್ಯ ಶಾಸಕರು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಮುಜರಾಯಿ ಮಂತ್ರಿಗಳನ್ನ ಭೇಟಿ ಮಾಡಿ ಅಲ್ಲಿ ಆಗಮಿಕ ಪಂಡಿತರು, ಆಗಮಿಕ ಶಾಸ್ತ್ರವನ್ನ ಇದು ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆ ಒಂದು ಅಲ್ಲಿರ್ತಾರೆ, ಅವ್ರನ್ನ ಕರೆತರಿಸಿ ಮತ್ತೆ ಮಣಿ ಮಣಿ ಅಲ್ಲ ನಂಗೆ ಗೊತ್ತು ನನಗೆ ಅವರು ಇವ ಅವ್ರಿಗೆ ಮೊದಲೇ ಸೂಚಿಸಿದ್ವಿ, ಸೋಮವಾರ ನೀನು ಆ ಪತ್ರ ಬರೆದುಕೊಂಡು ತಗೊಂಡೋಗಿ ಅಲ್ಲಿ ಕೊಡ್ಬೇಕು. ಅಲ್ಲಿ ಯಾರು ಪರ್ಮಿಷನ್ ಕೊಡ್ತಕ್ಕಂಥ ಮಹಾಪುರುಷರು ಕೂಡ MLA ಅವರು ಮಾತಾಡಿದ್ದಾರೆ, ಅವ್ರು ಕೊಡ್ತಾರೆ, ಇಮಿಡಿಯೇಟ್ ಆಗಿ ಕೊಡ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ಊರಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅದನ್ನೇ ನಾನು ಯುವವರು ಕೂಡ ಹೇಳಿದೆ, ಇಲ್ಲಿ ಎಷ್ಟು ಜನ ನೂರಾರು ಜನ ಸೇರಿದ್ದಾರೆ, ಎಲ್ಲರ ತಗೊಳ್ಳೋ ಒಂದು ಸಹಿ ತಗೊಪ್ಪ ಒಂದು ಇದು ಮಾಡ್ಕೊಂಡು ಎಲ್ಲರೂ ಕೂಡ ಸಾರ್ವಜನಿಕವಾಗಿ ಎಲ್ಲರೂ ಕೂಡ ನಾವೆಲ್ಲ ಒಂದು, ನಾವೆಲ್ಲ ಬಂದು ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಕಾರ್ಯ ಸಂಪೂರ್ಣವಾಗಿ ಆಗ್ಬೇಕು. ಅದು ಆಗ್ಬೇಕಾದ್ರೆ ನಾವೆಲ್ಲರೂ ಕೂಡ ದುಡ್ಡು ನಮ್ಮ ನಮ್ಮ ಕೈಯಲ್ಲಿ ಆಗ್ತಕ್ಕಂಥ ಕೊಡೋದು ಬೇರೆ, ಅದ್ರ ಜೊತೆಗೆ ನಾವು ಅವ್ರ ಜೊತೆಯಲ್ಲಿ ಸಾಥ್ ನಾವಿದ್ದೀವಿ ಮೇಡಮ್ ನಿಮ್ ಜೊತೆಯಲ್ಲಿ, ಅದೇನೇ ಆಗಲಿ ಆ ಒಂದು ಕಾರ್ಯವನ್ನ ಒಂದು ವರ್ಷ ಅಂತ ಹೇಳ್ಕೊಂಡು ಅವ್ರ ತೀರ್ಮಾನ ಏನ್ ತಗೊಂಡಿದ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಇದರಲ್ಲಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಾವಿದ್ದೀವಿ ಮೇಡಮ್, ನಾವು ಮಾಡ್ತೀವಿ, ನಾವು ನಿಮ್ಮೊಟ್ಟಿಗಿದ್ದೀವಿ ಅಂತ ಹೇಳಿ ಅವರ ಒಂದು ಈ ಒಂದು ಕೆಲಸವನ್ನ ಒಂದು ವರ್ಷದಲ್ಲಿ ಕಾರ್ಯಗತವಾಗಿ ಮಾಡಬೇಕು ಅಂತ ಹೇಳಿ ಆ ವೆಂಕಟೇಶ್ವರನ್ನು ಪ್ರಾರ್ಥಿಸ್ತಾ MLA ಅವರು ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಸದಾ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
MLA ಸಾಹೇಬರಿಗೆ ನಮಗೆ ಅನಂತ ಅನಂತ ಧನ್ಯವಾದಗಳು. ಏಕೆಂದರೆ 100 ವರ್ಷದ ಒಂದು ಕನಸು ಇವತ್ತು ನಮ್ಮ ರೂಪಾ ಶಶಿಕಲಾ ಮೇಡಮ್ ಇಂದ ಆಗತ್ತೆ ಅಂದರೆ ತುಂಬ ಸಂತೋಷದ ವಿಷಯ. ಅದೇ ಥರ ಈ KGF ಕ್ಷೇತ್ರದಲ್ಲಿ ತುಂಬ ಯಶಸ್ವಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಈ ಅನುದಾನ ತಂದಿದ್ದಕ್ಕೆ ನಾವು ಈ ಉತ್ಸವ ಕಮಿಟಿಯಿಂದ, ಅದು ಪಾರ್ವತೋತ್ಸವ ಕಮಿಟಿಯಿಂದ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತೆ ಮೇಡಮ್ ಅವ್ರಿಗೆ ಒಂದು ರಿಕ್ವೆಸ್ಟ್, ಸಜೆಷನ್ ಹೇಳ್ತೀನಿ. ಸಜೆಷನ್ಸು ಚಿಕ್ಕ ತಿರುಪತಿ ಲಕ್ಕೂರ್ ಹತ್ರ ಇದೆ. ಲಕ್ಕೂರ್ ಹತ್ರ ಟೋಟಲಿ ಕಲ್ಲಿಂದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಇನ್ನ ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ. ಅದನ್ನ ನೋಡಿ ಇಲ್ಲೇನಾದ್ರೂ ಆ ತರ ಮಾಡಿದ್ರೆ ಸಾವಿರಾರು ವರ್ಷಗಳು ಅದು ನಿಲ್ಲತ್ತೆ ಅಂತ ನನ್ನೊಂದು ಸಜೆಷನ್ನು. ಮತ್ತೆ ಇಲ್ಲಿ 100 ವರ್ಷ ಇದ್ದು ಒಂದು ವಾಚ್ಮೆನ್, ಪರ್ಮನೆಂಟ್ ವಾಚ್ಮೆನ್ ಇಲ್ಲ. ಆಮೇಲೆ ಈ ವಾದ್ಯದವರಿಗೆ 5ನೇ ಕ್ಲಾಸಲ್ಲಿ ಎಲ್ಲ ಲೈನ್ ಆಗಿ ಮನೆಗಳಿತ್ತು, ಒಂದೂ ಇಲ್ಲ. ಮತ್ತೆ ಪರ್ಮನೆಂಟ್ ವಾದ್ಯದವರು ಇಲ್ಲ. ಏಕೆಂದ್ರೆ ನಾವು ಪರ್ಮನೆಂಟ್ ವಾದ್ಯದವರಿಲ್ಲ. ನಮ್ಮ MLA ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ನಮ್ಮ ಈ ಕ್ಷೇತ್ರದಲ್ಲಿ ಈ ದೇವಸ್ಥಾನದಲ್ಲಿ ಸೇವೆ ಮಾಡೋರಿಗೆ ಅಟ್ಲೀಸ್ಟ್ ಒಂದು ಪರ್ಮನೆಂಟ್ ಆಗಿ ಮಾಡ್ಸಿದ್ರೆ ನಿಮ್ಮ ಹೆಸರು ಇನ್ನೂ ಸ್ಟ್ಯಾಂಡರ್ಡ್ ಆಗಿರುತ್ತೆ ಅಂತ ಹೇಳ್ಕೊಂಡು ನಾನು.
ಜನರ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಭಕ್ತಾದಿಗಳ ತುಂಬಾ ದಿನದ ಕನಸು ನನಸಾಗುವ ಸಮಯ ಬಂದಿದೆ. ಅದಕ್ಕೆ ಮೊದಲಾಗಿ ಸರ್ಕಾರದಿಂದ ಅನುದಾನ ತಂದಂತ ಸನ್ಮಾನ್ಯ ಶಾಸಕರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈ ವಿಷಯದಲ್ಲಿ ನಮ್ಮ ಎಲ್ಲಾರು KGFನ ಎಲ್ಲಾ ಭಕ್ತಾದಿಗಳು ಸಹಕಾರ ನೀಡ್ತೀವಿ, ತನು ಮನು ಧನದಿಂದ ಸಹಕಾರ ನೀಡ್ತೀವಿ. ನಮ್ಗೆ ಈ ರಾಜಗೋಪುರ ನಿರ್ಮಾಣ ಆಗೋದು ಊರಿಗೊಂದು ಒಳ್ಳೆಯ ಇದು. ಆ ಊರಿಗೆ ಇವತ್ತು ಫಸ್ಟ್ ರಾಜಗೋಪುರ, ಆ ರಾಜಗೋಪುರ ಒಂದು ವರ್ಷದಲ್ಲಿ ಮುಗಿಸ್ತೀವಿ ಅಂತ ಮೇಡಮ್ ಅವರು ಹೇಳಿದ್ದಾರೆ. ಅದಕ್ಕೆ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಬಂದಿರುವ ಎಲ್ಲಾ ಭಕ್ತಾದಿಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
KGF ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಪತ್ರಕರ್ತರೆ, ಇವತ್ತು ಒಂದು ಒಳ್ಳೆ ಕಾರ್ಯ ಶಾಸಕರು ಶುರು ಮಾಡ್ತಾ ಇದ್ದಾರೆ. ಅದಕ್ಕೆ ಫಂಡನ್ನು ತರ್ತೀವಿ ಅಂತ ಹೇಳಿದ್ದಾರೆ. ಅದೇ ಸರ್ ತಂದಿದ್ದಾರೆ. ಅದು ಅವ್ರು ಮಾತಾಡಿದಾಗ ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬರೀ ಅವ್ರೊಬ್ಬರ ಮೇಲೆ ಹಾಕ್ಬಿಟ್ರೆ ಅದು ಆಗೋದಿಲ್ಲ. ನಾವು ಶಾಸಕರಿದ್ದಾರೆ, ಅವ್ರು ತಂದಿದ್ದಾರೆ, ಎಷ್ಟೋ ಅಷ್ಟು ತಂದಿರ್ತಾರೆ. ಅಷ್ಟು ಮುಗ್ದೋಗೋಂಗಿದ್ರೆ ಪರವಾಗಿಲ್ಲ, ಇನ್ನ ಜಾಸ್ತಿ ಆಗೋಂಗಿದ್ರೆ ನಾವೆಲ್ಲ ಧಾರಾಳವಾಗಿ ದಾನ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು KGF ನಲ್ಲಿ ಯಾಕಂದ್ರೆ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನೋಡಿದ್ರೆ ನನ್ನೇ ಸ್ವಲ್ಪ ನೋವಾಗುತ್ತೆ. ನಾವು ಬೇಕಾದಷ್ಟು ದೇವಸ್ಥಾನಗಳಿಗೆ ನಾವು ಮಾಡಿದ್ದೀವಿ. ಈ ದೇವಸ್ಥಾನಕ್ಕೂ ನಾನು ನನ್ನ ಕೈನಲ್ಲಿ ಆದಷ್ಟು ನಾನು ಮಾಡ್ತೀನಿ ಅಂತ ಹೇಳ್ತಾ, ದೇವರು ಇದಕ್ಕೆ ಒಂದು ವರ್ಷ ಅಂತ ಒಂದು ವರ್ಷದಲ್ಲಿ ಮುಗಿಸ್ತೀವಿ ಅಂತ ಶಾಸಕರು ಯಾವಾಗ ಹೇಳಿದ್ರು, ಅವ್ರಿಗೆಲ್ಲ ನಾವು ಕೈ ಜೋಡಿಸಿದ್ರೆ ನನ್ನ ಬರೀ ಅವ್ರು ಶಾಸಕರು ಹೇಳ್ಬಿಟ್ಟಿದ್ದಾರೆ ಆಗೋಗ್ತದೆ ಅಂತ ನಾವು ಕೈ ಕಟ್ಕೊಂಡು ಸುಮ್ಮನೆ ಕೂತ್ ಬಿಟ್ರೆ ಅದು ತೊಂದರೆ ಆಗ್ತದೆ. ಯಾಕಂದ್ರೆ ದೇವ್ರ ಕೆಲಸ ಆಗಿರೋದ್ರಿಂದ ನಮ್ಮ ಕೈನಲ್ಲಿ ಎಷ್ಟಾಗ್ತದೆ ಆದಷ್ಟು ದಯವಿಟ್ಟು ಇದಕ್ಕೆ ಮಾಡೋಣ, ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನ.
ಇವತ್ತಿನ ದಿವಸ ಶಿವರಾತ್ರಿ, ಮಹಾಶಿವರಾತ್ರಿ. ಈ ಒಳ್ಳೆ ದಿವಸನಲ್ಲಿ KGF development ಮಾಡಿದ್ರೆ ಮಾತ್ರ ಆಗಲ್ಲ, KGF ನಲ್ಲಿರೋ ಜನ ಡೆವಲಪ್ ನೋಡಿ ಬೆಲ್ ಹೊಡಿತಾ ಇದ್ದಾರೆ, ಜನ ಮಾತ್ರ ಡೆವಲಪ್ಮೆಂಟ್ ಆದ್ರೆ ಆಗಲ್ಲ. KGF ನಲ್ಲಿ ಇರೋ ದೇವ್ರನ್ನು ನಾನು ಡೆವಲಪ್ ಮಾಡ್ತೀನಿ. KGF ನಲ್ಲಿ ಇರೋ ದೇವರು, ದೇವರಂದ್ರೆ ದೇವಸ್ಥಾನಕ್ಕೆ ಡೆವಲಪ್ ಆದ್ರೆ ದೇವರು. ತಮಿಳ್ ಹೇಳ್ತಾರೆ, ತಮಿಳ್ನಲ್ಲಿ ಒಂದು ಮಾತು ಹೇಳ್ತಾರೆ, ಕೋವಿಲಿಲ್ಲ ಕುಡಿயிருக்க ಬೇಡ ಅಂತ. ನಮ್ಮ ಮೇಡಮ್ಗೆ ಜನಗೆ ಕಷ್ಟ ಏನಾಗಿದೆ, ಕಡவுள் ಕಷ್ಟ ಕೂಡ ಏನಾಗಿದೆ ಅಂತ தெரிஞ்சு போச்சு. ದೇವ್ರ ಕಷ್ಟ ಕೂಡ ಭಕ್ತರ ಕಷ್ಟ, ಅದಾದ್ರೆ ಬೇಡಿಕೆ. ಇಷ್ಟು ವರ್ಷ ಯಾರು ಮನಸ್ಸಿನಲ್ಲಿ ಬಂದ್ಬಿಟ್ಟು ಅದು ನಾವು ಪ್ರಯತ್ನ ಮಾಡ್ಬೇಕು ಮುಗಿಸ್ಬೇಕಂತ ಅಲ್ಲ. ಆದ್ರೆ ಇನ್ನೊಂದು ಹೇಳ್ತೀನಿ, ದೇವ್ರು ಬಂದ್ಬಿಟ್ಟು ಇಲ್ಲಿ ವರ ಏನ್ ಕೊಡ್ತಾರೋ ಯಾರ ಕೈನಲ್ಲಿ ಮುಗಿಸ್ಬೇಕೋ ಅವ್ರ ಕೈನಲ್ಲಿ ಮುಗಿಸ್ಬೇಕಂತ ಒಂದು ಶಕ್ತಿ ಮಾಡ್ತೀನಿ. ಇವತ್ತು ಬಂದು ಇವತ್ತು ಒಂದೊಂದು ಮೇಡಮ್ ಬರೆಯೋದು ನಾವು ಗೋಲ್ಡನ್ ಲೆಟರ್ಸ್ ನಲ್ಲಿ ಬರಿಬೇಕು. ಇದು ದೇವ್ರು ಬಂದ್ಬಿಟ್ಟು ಬ್ರಹ್ಮ ಬರೀತಾನೆ ನೋಡಿ, ಆ ತರ ಬಂದ್ಬಿಟ್ಟು ಶ್ರೀಮತಿ ರೂಪಕಲಾ ಶಶಿಧರ್ ಮೇಡಮ್ MLA ಆಗ್ಬೇಕು, ನನಗೆ ರಾಜಗೋಪುರ ಮಾಡ್ಬೇಕಾಗಂತ ಪೆರ್ಮಾಲ್ ಬರ್ದಿದ್ದಾರೆ ಮೇಡಮ್ ತಲೆಯಲ್ಲಿ. ಅದಕ್ಕೋಸ್ಕರಾಗಿ ಆ ಪ್ರಯತ್ನ ಬಂದ್ಬಿಟ್ಟು ಮಾಡಿದ್ದಾರೆ. ಪ್ರಯತ್ನ ಇಲ್ಲಾಂದ್ರೆ ಯಾವ್ದೇ ಆಗಲ್ಲ, ಪ್ರಯತ್ನ ಮಾಡಿದ್ರೇನೆ ಆಗೋದು. ಇಷ್ಟು ಜನ ಯಾರು ಇದ್ರು ಅವ್ರ ಮೇಲೆ ನಾನು ಸುಳ್ಳು ಹೇಳಕ್ ಹೋಗಲ್ಲ. ಅವ್ರಿಗೆ ಬಂದು ಈ ಪ್ರಯತ್ನ ಬಂದ್ಬಿಟ್ಟು ಮನಸ್ಸಲ್ಲಿ ಬಂದಿಲ್ಲ, ಆದ್ರೆ ಮೇಡಮ್ ಬರ್ತಾ ಇದ್ರೆ ಅಂದ್ರೆ ದೇವ್ರು ಕೊಟ್ಟ ಗಿಫ್ಟ್ ಅಂತ ನಾನು ತಿಳ್ಕೊಂಡು ಇದನ್ನ ಯಶಸ್ವಿಯಾಗಿ ಮಾಡ್ಬೇಕು.
ಆಗಮಿಸಿ ನಮ್ಮ KGF ನಗರದ ಜನರ ಮತ್ತು ಸ್ವಾಮಿಯ ಒಂದು ರಾಜಗೋಪುರದ ವಿಷಯದಲ್ಲಿ ನಮ್ಮ ಶಾಸಕರು ತಗೊಂಡಿರ್ತಕ್ಕಂಥ ನಿರ್ಣಯ ಅತಿ ಅಮೂಲ್ಯವಾದಂತಹ ವಿಷಯ. ಎಷ್ಟೋ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರೆಲ್ಲಾನು ರಾಜಕೀಯವಾಗಿ ಎಷ್ಟೋ ಪಕ್ಷಗಳನ್ನ ಗೆಲ್ಲಿಸಿ ಎಷ್ಟೋ ಒಂದು ಸರ್ವಿಸ್ ಮಾಡಿರ್ತಕ್ಕಂಥ ವಿಷಯ ಉಂಟು. ಯಾವುದೇ ಒಂದು ಶಾಸಕರಾಗ್ಬೋದು, ಯಾವುದೇ ಒಂದು ರಾಜಕೀಯ ಪಕ್ಷ ಆಗ್ಬೋದು, ಈ ಒಂದು ನಿರ್ಧಾರನ ತಗೊಂಡಿರ್ಲಿಲ್ಲ. ಆದ್ರೆ ಈ ನಮ್ಮ ಈ KGF ನಗರದ ಜನತೆಯ ಒಂದು ಅನಿಸಿಕೆಯನ್ನ ನಮ್ಮ ರೂಪಾ ಮೇಡಮ್ನವರು ಅದನ್ನ ನೆರವೇರಿಸಲು ತೀರ್ಮಾನಿಸಿ ಅವರ ಒಂದು ರಾಜಕೀಯ ಪಕ್ಷದಲ್ಲಿ ಹೋರಾಡಿ ಅನುದಾನ ತಂದಿದ್ದಾರೆ. ಆ ಒಂದು ಕೀರ್ತಿ ಅವರೊಬ್ಬರಿಗೆ ಅಲ್ಲ, ಅವ್ರ ತಂದೆಯವರಾದಂತಹ ಶ್ರೀಯುತ KH ಮುನಿಯಪ್ಪಾಜಿಯವ್ರಿಗೂ ಈ ವಿಷಯ ತಲುಪುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಾರಣ ಇಷ್ಟೇ, ಅವರು ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ. ಮೇಡಮ್ನವ್ರಿಗೂ ಎಲ್ಲಾ ವಿಷಯದಲ್ಲಿ ಸಹಕರಿಸ್ತಾರೆ, ನಮ್ಮ ಒಂದು ಅನಿಸಿಕೆಗಳನ್ನ ಈಡೇರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಲ್ಲಿ ಮೇಡಮ್ನವರು ಒಂದು ಮಾತು ಹೇಳಿದ್ರು, 4 ಕೋಟಿ ಅನುದಾನ ತಂದಿದ್ದೀನಿ, ಹಣದಲ್ಲಿ ಏನಾದ್ರೂ ಸ್ವಲ್ಪ ತೊಂದರೆಗಳಾಯ್ತು, ಹಣದ ಒಂದು ಅವಶ್ಯಕತೆ ಬೇಕು ಅನಿಸಿದಾಗ ಇಲ್ಲಿ 11 ದಿನ ಕಾರ್ಯಕ್ರಮ ಮಾಡ್ತಾರೆ, ಕಾರ್ಯಕ್ರಮಕ್ಕೆ ಆಗಮಿಸಿರ್ತೀರಿ. ಇದನ್ನ ಅಕಸ್ಮಾತ್ ಆಗಿ ಹಣದ ಒಂದು ಕೊರತೆ ಬಂತು ಅನ್ನೋ ಒಂದು ವಿಷಯ ನಮಗೆ ಬಂದಾಗ ಶಾಸಕರ ಕಡೆಯಿಂದ ನಮಗೆ ತಿಳಿಸಿದಾಗ ನಾವೆಲ್ಲರೂ ಸಹಕರಿಸ್ಬೇಕು, ಎಲ್ಲಾ ಭಕ್ತಾದಿಗಳು ಇವು ಸಹಕರಿಸ್ಬೇಕು ಆ ಕೆಲಸದಲ್ಲಿ ಅಂತ ಹೇಳ್ತಾ ನಾನು ಆ ಎರಡು ಮಾತು ಮುಗಿಸ್ತೀನಿ.
ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯ ಅಡಿಯಲ್ಲಿ ಏನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ, ಅದರ ಜೊತೆ ಜೊತೆಯಲ್ಲಿ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಇವತ್ತು ವೆಂಕಟೇಶ್ವರ ಸ್ವಾಮಿಯ ಭಕ್ತಾದಿಗಳನ್ನು ಇಲ್ಲಿ ಕರೆದು ಈ ರಾಜಗೋಪುರದ ಒಂದು ನಿರ್ಮಾಣಕ್ಕೆ ಸಲಹೆ ಸೂಚನೆಗಳನ್ನು ಕೇಳಲು ಕರೆದಿದ್ದಾರೆ. ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಮೇಡಮ್ನವರು ಏನು ರಸ್ತೆಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, ಅಥವಾ ಏನೇ ಈ ಕ್ಷೇತ್ರದ ಅಭಿವೃದ್ಧಿಯ ಜೊತೆ ಜೊತೆಯಲ್ಲಿ ದೇವಸ್ಥಾನಗಳು ಮತ್ತು ಮೈನಾರಿಟಿ ಮತ್ತು ಕ್ರಿಶ್ಚಿಯನ್ಸ್ ಏನೇನು ಇದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಎಲ್ಲ ಜಾತ್ಯತೀತವಾಗಿ ಎಲ್ಲ ದೇವಸ್ಥಾನಗಳಿಗೂ ಮತ್ತು ಮಸೀದಿಗಳಿಗೂ ಚರ್ಚಸ್ ಕೂಡ ಇವರು ಒಂದು ಸಂಕಲ್ಪ ಮಾಡಿಕೊಂಡು ಇದರ ಅಭಿವೃದ್ಧಿಯಲ್ಲಿ ಅವರು ಪಣ ತೊಟ್ಟಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲರೂ ಕೂಡ ಬಂದು ಎಲ್ಲ ಪಂಚಾಯತಿಗಳಿಂದ ಬಂದಿದ್ದಾರೆ, ಎಲ್ಲ ಊರುಗಳಿಂದ ಬಂದಿದ್ದಾರೆ, ಎಲ್ಲ ಈ ಕ್ಷೇತ್ರದ ಎಲ್ಲ ಜನತೆ ಇಲ್ಲಿ ಬಂದು ಸಲಹೆ ಸೂಚನೆಗಳು ನೀಡುತ್ತಿರುವುದರಿಂದ ಮತ್ತೊಮ್ಮೆ ಕೂಡ ನಿಮ್ಗೆ ಸ್ವಾಗತವನ್ನು ಕೋರಿ ಮೇಡಮ್ನವರ ಒಂದು ಈ ಸಂಕಲ್ಪಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಸೂಚನೆ ಸಲಹೆಗಳನ್ನು ನೀಡಬೇಕೆಂದು ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಾ ಈ ನಾಲ್ಕು ಮಾತು ಮಾಡೋ ಅವಕಾಶ.